ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಮನೆಯವರೆಲ್ಲರೂ ಸಹ ತಂಪಾಡಿಗೆ ತಾವು ಮಾತಾಡ್ತಿರ್ಬೇಕಾದ್ರೆ ವಿಮಲ ಮಾತ್ರ ಅಳ್ತಾ ಇರ್ತಾಳೆ. ಹೊರಗಡೆಯಿಂದ ಮುರಳಿ ಬಂದು ಕೇಳ್ತಾ ಇರ್ತಾನೆ, ಅಮ್ಮ ಯಾಕಮ್ಮ ಅಳ್ತಾ ಇದೆಯಾ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ವಿಮಲನ ನೋಡ್ತಿರ್ಬೇಕಾದ್ರೆ ತಾತ ಶಿವರುದ್ರಪ್ಪ ಬಂದ್ಬಿಟ್ಟು, ಏನು ಮಗಳೇ ಈ ಥರ ನೀನು ಕಣ್ಣೀರು ಹಾಕ್ತಿದೀಯಾ, ಈ ಮನೆ ಮಗಳಮ್ಮ ನೀನು, ಮಹಾಲಕ್ಷ್ಮಿ, ನೀನು ಯಾಕೆ ಕಣ್ಣೀರು ಹಾಕ್ತಿದೀಯಾ ಅಂತ ಕೇಳ್ತಿರ್ಬೇಕಾದ್ರೆ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾರೆ, ಅಲ್ಲ ಮಗಳೇ ನಿನಗೆ ಏನು ಕಮ್ಮಿ ಆಗಿದೆ, ದೇವರಂತ ಅಳಿಯ ದೇವರಂತ ಗಂಡ ನಿನಗೆ ಸಿಕ್ಕಿದ್ದಾರೆ, ಹಾಗೆ ಎಷ್ಟು ನೀನು ಸೇವೆ ಮಾಡ್ತಾರೆ, ಅವ್ರಿಗೆ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೊಡಲ್ಲ, ಯಾಕೆ ಏನಾಯಿತು ಯಾಕೆ ಅಳ್ತಿದೀಯಾ ಅಂತ ಕೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಹಾಗೆ ವಿಮಲನ ಮುಖ ನೋಡಿಕೊಂಡು ಹತ್ರ ಬರ್ತಾರೆ. ಬಂದುಬಿಟ್ಟು ದಶರಥನು ಸಹ ಹೇಳ್ತಾ ಇರ್ತಾನೆ, ಸಮಾಧಾನ ಮಾಡ್ಕೋ ವಿಮಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ತಾತ ಶಿವರುದ್ರಪ್ಪ ಹೇಳ್ತಾ ಇರ್ತಾರೆ, ಹೆಣ್ಮಕ್ಳು ಈ ಥರ ಕಣ್ಣೀರು ಹಾಕಿದರೆ ಮನೆಗೆ ಶ್ರೇಯಸ್ಸಲ್ಲ, ಸಮಾಧಾನ ಮಾಡ್ಕೋ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಮತ್ತೆ ವಿಮಲ ಮುಖ ನೋಡಿಕೊಂಡು, ನೋಡು ವಿಮಲ, ನಿನ್ನನ್ನು ಮದುವೆ ಮಾಡ್ಕೊಂಡ್ಮೇಲೆ ನಾವು ಮುರಳಿ ಭಾವನ ಮನೆಗೆ ನಿನ್ನನ್ನು ಕಳಿಸ್ಬೇಕಿತ್ತು, ಆದರೆ ನಿನ್ನ ಮೇಲೆ ಅಪಾರ ಪ್ರೀತಿ ನಮಗೆ ಇರೋದ್ರಿಂದ ನಿನ್ನನ್ನು ನಮ್ಮಲ್ಲೇ ಇಟ್ಕೋತೀವಿ ಅಂತ ಹೇಳಿದ್ದಕ್ಕೆ ಮುರಳಿ ಭಾವನು ಸಹ ಒಪ್ಕೊಂಡ್ರು. ಇದರಲ್ಲೇ ಗೊತ್ತಾಗುತ್ತೆ ಭಾವ ಎಷ್ಟು ಒಳ್ಳೆಯವ್ರಂತ. ಅವರು ಸಹ ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನನ್ನು ನೋಡ್ಕೋತಿದ್ದಾರೆ. ಹಾಗೆ ನಾವೆಲ್ಲರೂ ಈ ಥರ ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ನೋಡ್ಕೋತಿರ್ಬೇಕಾದ್ರೆ ನೀನು ಯಾಕಮ್ಮ ಈ ಥರ ಅಳ್ತಾ ಇದೀಯ, ನಿನ್ನ ಹತ್ರ ನನಗೆ ತುಂಬ ನೋವಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರನೂ ಸಹ ತುಂಬ ಬೇಜಾರು ಮಾಡಿಕೊಂಡು, ರೀ ನಾನು ಏನು ಮಾಡಲಿ, ಭೀಮನ ಅಮಾವಾಸ್ಯೆ ಬಂತು ಅಂದರೆ ನಮ್ಮ ವಿಮಲ ಯಾವಾಗಲೂ ಕಣ್ಣೀರು ಹಾಕ್ತಾ ಇರ್ತಾಳೆ, ತಾನೇ ಕೈಯಾರೆ ಸಾಮಗ್ರಿಗಳನ್ನೆಲ್ಲ ಜೋಡಿಸಿ ಗಂಡನ ಪಾದ ಪೂಜೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ತುಂಬ ನೊಂದ್ಕೋತಾಳೆ, ನಾನು ಏನು ಮಾಡಲಿ ಅಂತ ಅವಳು ಸಹ ಬೇಜಾರು ಮಾಡಿಕೊಂಡು ಮನೆಯವ್ರ ಮುಂದೆ ಹೇಳ್ತಾ ಇರ್ತಾಳೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ವಿಮಲನಿಗೆ ಇದು ದೊಡ್ಡ ಆಸೆ, ತಾನೇ ಕೈಯಾರೆ ಏನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಯಾವಾಗಲೂ ಕೊರಗ್ತಾ ಇರ್ತಾಳೆ, ನಾನು ಏನು ಮಾಡಲಿ, ನಾನು ಸಮಾಧಾನ ಮಾಡಿ ಮಾಡಿ ನನಗೂ ತುಂಬ ಸಾಕಾಗ್ಬಿಟ್ಟಿದೆ ರೀ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಮುರಳಿ ಮತ್ತು ವೈದೇಹಿ ವಿಚಾರನ ಮನೆಯವ್ರಿಗೆ ಹೇಳೇ ಹೇಳ್ತೀನಿ ಅಂತ ಅವರಿಗೆ ಹೇಳ್ಬಿಟ್ಟು ಮನೆ ಒಳಗಡೆ ಹೇಳೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ ವಿಮಲನ ಹತ್ರ ಕೂತ್ಕೊಬಿಟ್ಟು, ಅಮ್ಮ ನೋಡ್ದ ನೀನು ಹತ್ತಿದ್ಕೋಸ್ಕರ ಮನೆಯವರೆಲ್ಲ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ, ನಾನು ನೀನು ಅಪ್ಪ ಇಡೀ ಫ್ಯಾಮಿಲಿ ಜೊತೆ ಇರೋಕ್ಕೆ ಎಷ್ಟು ಪುಣ್ಯ ಮಾಡಿದೀವಿ ಅಲ್ವಾ ಅಮ್ಮ ಅನ್ಬೇಕಾದ್ರೆ ವಿಮಲ ಕಣ್ಣೀರು ಹಾಕೊಂಡು ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರಳಿ ಸಹ ಬಂದುಬಿಟ್ಟು ಇವಳ ಕೈಲಿ ಏನು ಹೇಳೋಕ್ಕಾಗಲ್ಲ ಶಾರದಾ ಕೈಲಿ ಅಂತ ಗೊತ್ತು ಮಾಡ್ಕೊಬಿಟ್ಟು ತನ್ನ ಪಾಡಿಗೆ ತಾನು ಹೆಂಡ್ತಿ ಹತ್ರ ಪಕ್ಕದಲ್ಲಿ ಬಂದು ನಿಂತ್ಕೊಂಡು ನಾಟಕ ಮಾಡಿಕೊಂಡು ಹಾಗೆ ಸಪ್ಪೆ ಮುಖ ಹಾಕ್ಕೊಂಡು ನಿಂತಿರ್ತಾನೆ. ಹಾಗೆ ಮತ್ತೆ ಇನ್ನೊಂದು ಕಡೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಅಮ್ಮ ನೀನು ನಡೆದಾಡೋಕ್ಕಾಗಲ್ಲ ಅನ್ನೋದೇ ನಮಗೆ ಮರ್ತೋಗ್ಬಿಟ್ಟಿದೆ, ನಾನು ಅಪ್ಪ ಮಾತ್ರ ಅಲ್ಲ ಪ್ರೀತಿ ಮಾಡೋದು, ಮನೆಯವರೆಲ್ಲರೂ ಸಹ ಅಷ್ಟು ನಿನ್ನನ್ನು ಜೋಪಾನ ಮಾಡ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಒಂದು ಕಡೆ ಮುರಳಿ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ, ಆದರೆ ಇನ್ನೊಂದು ಕಡೆ ವಿಮಲನ ನೋಡಿ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ನಿಂತಿರ್ತಾಳೆ.
ಹಾಗೆ ಮತ್ತೆ ಅಮ್ಮನ ಸಮಾಧಾನ ಮಾಡಿಕೊಂಡು ಸಿದ್ದು ಹೇಳ್ತಾ ಇರ್ತಾನೆ, ಇಷ್ಟಕ್ಕೆಲ್ಲ ಮೈನ್ ರೀಸನ್ನು ನಮ್ಮಪ್ಪ. ಅಪ್ಪ ನಿನ್ನನ್ನು ಎಷ್ಟು ಕೇರ್ ಮಾಡ್ತಾರಮ್ಮ, ನಿನಗೇನು ಬೇಕು ಬೇಡ ಎಲ್ಲನೂ ಸಹ ಪ್ರತಿಯೊಂದೂ ಸಹ ಇಷ್ಟ ಕಷ್ಟ ಎಲ್ಲ ನೋಡ್ಕೊಳ್ಳೋದು ಅಪ್ಪ. ಅಪ್ಪನಿಗೋಸ್ಕರನಾದರೂ ನೀನು ಖುಷಿಯಾಗಿರಬೇಕು, ಈ ಥರ ಅಳಬಾರ್ದು ಅಂತ ಅಂದಾಗ ಶಾರದಾ ತುಂಬ ಕೋಪ ಮಾಡಿಕೊಂಡು ಮುರುಳಿ ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ವಿಮಲ ತುಂಬ ಕಣ್ಣೀರಾಗ್ತಿರ್ಬೇಕಾದ್ರೆ ಮತ್ತೆ ಸಿದ್ದು ಹೇಳ್ತಾನೆ, ಅಪ್ಪಗೋಸ್ಕರ ನೀನು ಇದನ್ನೆಲ್ಲ ಮರೆತು ಖುಷಿಯಾಗಿರಬೇಕು, ನೀನು ನಡೆಯೋಕ್ಕಾಗಲ್ಲ ಅನ್ನೋದು ನಮಗೆ ಯಾರಿಗೂ ಮೇನ್ ಇಂಪಾರ್ಟೆಂಟ್ ಅಲ್ಲ ಅಮ್ಮ, ನೀನು ನಡೆಯೋಕ್ಕಾಗದಿದ್ರೂ ಪರವಾಗಿಲ್ಲ, ನಾವು ಯಾರು ನಿನಗೆ ಯಾವತ್ತೂ ಏನು ಅನ್ನಲ್ಲ, ಅಪ್ಪನಿಗೋಸ್ಕರ ನೀನು ಖುಷಿಯಾಗಿರಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲ ಹ್ಞೂ ಅಂತ ಕತ್ತಲಾಡಿಸ್ತಿದ್ದಾಳೆ. ಅಮ್ಮ ನಿನ್ನನ್ನು ಸೇವೆ ಮಾಡೋ ಭಾಗ್ಯ ನಮಗೆ ಆ ದೇವರು ಕೊಟ್ಟಿದ್ದಾನಲ್ಲ ಅಷ್ಟೇ ಸಾಕು ನನಗೆ, ನನ್ನ ಕೈಲಿ ಏನೂ ಆಗಲ್ಲ ಅಂತ ನೀನು ಕಣ್ಣೀರು ಹಾಕ್ಕೊಂಡು ಕೂತ್ಕೋಬೇಡ ಅಮ್ಮ ಅನ್ಬೇಕಾದ್ರೆ ಇದೇ ಕಣು, ಇದೇ ನನ್ನ ಕಣ್ಣೀರಿಗೆ ಕಾರಣ. ಭವಿಷ್ಯ ಸಿದ್ದು ನನ್ನಷ್ಟು ಈ ಭೂಮಿ ಮೇಲೆ ಅದೃಷ್ಟ ಮಾಡಿರೋರು ಯಾರೂ ಇಲ್ಲ ಅಂತ ಅನಿಸುತ್ತೆ ಅಂತ ತನ್ನ ಮಗನ ಕೆನ್ನೆ ಇಟ್ಕೊಂಡು ಹೇಳ್ತಾ ಇರ್ತಾಳೆ. ಇಡೀ ಮನೆಯವರೆಲ್ಲ ಮಗನೇ ನನ್ನನ್ನು ಪ್ರೀತಿಯಿಂದ ನೋಡ್ಕೋತಾರೆ, ಅದರಲ್ಲೂ ಮುರುಳಿ ತನ್ನವನ್ನ ನನ್ನವು ಅಂತ ಅಂದ್ಕೊಂಡು ನನ್ನ ಪ್ರೀತಿಯಿಂದ ಕೇರ್ ಮಾಡ್ತಾರೆ ಅಂತ ಅನ್ಬೇಕಾದ್ರೆ ಮುರುಳಿ ಶಾರದಾ ಮುಖ ನೋಡ್ಕೊಂಡು ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಆವಾಗ ಶಾರದಾ ತುಂಬ ಕೋಪ ಮಾಡ್ಕೊಂಡು ಮುರುಳಿನ ಗುರಾಯಿಸ್ತಾ ಇರ್ತಾಳೆ. ಮತ್ತೆ ಕಣ್ಣೀರು ಹಾಕ್ಕೊಂಡು ವಿಮಲ ತನ್ನ ಮಗನಿಗೆ ಹೇಳ್ತಾ ಇರ್ತಾಳೆ, ಇಷ್ಟೆಲ್ಲ ಪ್ರೀತಿ ಕೊಡ್ತಾರೆ, ಆದರೆ ನಾನು ಒಂದೇ ಒಂದು ಸಲನಾದರೂ ಈ ವೀಲ್ ಚೇರಿಂದ ಎದ್ದು ತನ್ನ ಗಂಡನ ಪಾದ ಪೂಜೆ ಮಾಡೋಕ್ಕಾಗಲಿಲ್ವಲ್ಲ, ಅದು ತನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಗೊತ್ತಾ ಸಿದ್ದು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೊಂಡು ವಿಮಲನಿಗೆ ಸಮಾಧಾನ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಆವಾಗ ತಾತ ಶಿವನಾರಾಯಣವರು ಹೇಳ್ತಾ ಇರ್ತಾರೆ, ನೋಡು ವಿಮಲ, ಕಾಯ ವಾಚ ಮನಸಾರೆ ಅಗ್ನಿಸಾಕ್ಷಿಯಾಗಿ ಇಬ್ಬರು ತಾಳಿ ಕಟ್ಟಿ ಮದುವೆ ಆಗಿದ್ದೀರಾ ಅಂದಮೇಲೆ ಅವ್ರ ಜಾಗದಲ್ಲಿ ನೀನಾಗಲಿ ನಿನ್ನ ಜಾಗದಲ್ಲಿ ಅವರಾಗಲಿ ಇರೋದ್ರಲ್ಲಿ ಏನು ತಪ್ಪೇನಿಲ್ಲ, ಇಬ್ಬರು ಒಟ್ಟಾಗಿ ಸಂಸಾರ ಮಾಡೋದೇ ಸಂಸಾರ ಅಂತ ಅಂತಾರೆ. ಅಂದಮೇಲೆ ನೀನು ಯಾಕೆ ಈ ಥರ ಬೇಜಾರು ಮಾಡ್ಕೋತೀಯ ಅಂತ ಹೇಳ್ತಾ ಇರ್ತಾರೆ. ಮತ್ತು ಶಿವನಾರಾಯಣ ಅವರು ತನ್ನ ಅಳಿಯನ ಹೊಗಳ್ತಾ ಇರ್ತಾರೆ. ಅಕ್ಷರ ಸಹ ನನ್ನ ಅಳಿಯ ಎಷ್ಟು ಒಳ್ಳೆಯವನಂತ ನಿಮಗೂ ಗೊತ್ತು, ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾನೆ ಅಂತ ಗೊತ್ತು, ಅಂದಮೇಲೆ ಅವ್ರ ಮನಸ್ಸಿಗೆ ಬೇಜಾರು ಮಾಡಬೇಡ ಅಂತ ಅನ್ಬೇಕಾದ್ರೆ ದಶರಥ, ನೋಡು ವಿಮಲ, ಇದೇ ರೀತಿ ಅಳ್ತಾ ಇರ್ತೀಯ ಅಥವಾ ನನ್ನ ಮೊಮ್ಮ ನನ್ನ ಮಗಳಿಗೂ ಸಹ ಯಾವ ರೀತಿ ಪಾದಪೂಜೆ ಮಾಡಬೇಕು ಅಂತ ಹೇಳ್ಕೊಡ್ತೀಯ ಅಂತ ಅನ್ಬೇಕಾದ್ರೆ ಮನೆಯವರೆಲ್ಲರೂ ಸ್ವಲ್ಪ ನಗಾಡ್ತಾ ಇರ್ತಾರೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಯಾಕೆಂದರೆ ಮುಂದಿನ ವರ್ಷ ನಮ್ಮ ಜ್ಯೋತಿಕಾ ಸಿದ್ದು ಕಾಲು ತೊಳಿಬೇಕಲ್ವ ಅಲ್ವಾ ಸುಮಿತ್ರಾ ಅಂದಾಗ ಊರಿ ಅದನ್ನು ಕಲ್ತ್ಕೊಳ್ಳೋಕೆ ಹೇಳಿ ಜ್ಯೋತಿಕಾಗೆ ಅಂತ ಅಂದಾಗ ಜ್ಯೋತಿಕಾ ತುಂಬ ನಾಚ್ಕೋತಾ ಇರ್ತಾಳೆ. ಈ ಕಡೆ ಪಾರಿಜಾತನೂ ಸಹ ಹೌದು ಹೌದು ಮುಂದಿನ ವರ್ಷಕ್ಕೆ ನಮ್ಮ ಗೋಲ್ಡಿ ಸಿದ್ದು ಕಾಲನ್ನ ತೊಳಿತಾ ಇರ್ತಾಳೆ, ಭೀಮನವಾಸಿ ಪೂಜೆನ ಅವಳು ಸಹ ಇಷ್ಟಪಟ್ಟು ಮಾಡ್ತಾ ಇರ್ತಾಳೆ ಅಂದಾಗ ಅವಳು ಇನ್ನೂ ನಾಚ್ಕೊ ನಾಚ್ಕೊಂಡಿರ್ಬೇಕಾದ್ರೆ ಮನೆಯವರೆಲ್ಲರೂ ಜ್ಯೋತಿಕನ ನೋಡಿ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ತುಂಬ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಛೀ ನಾನು ಏನು ಮಾಡಬೇಕು ಅಂತ ಇಲ್ಲಿಗೆ ಬಂದೆ, ಆದರೆ ಮನೆಯವರೆಲ್ಲರೂ ಸಹ ಅತಿಯಾದ ಪ್ರೀತಿ ವಿಶ್ವಾಸನ ಈ ಮುರಳಿ ಸರ್ ಮೇಲೆ ಇಟ್ಟಿದ್ದಾರೆ, ಆದರೆ ಇವ್ರು ಮಾತ್ರ ಮನೆಯವ್ರಿಗೆಲ್ಲರೂ ಸಹ ನಂಬಿಕೆ ದ್ರೋಹ ಮಾಡ್ತಾ ಇದ್ದಾರೆ, ಆದರೆ ಇವ್ರಿಗೆ ಯಾಕೆ ಅದು ಅರ್ಥ ಆಗ್ತಿಲ್ಲ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಹಾಗೆ ಮತ್ತೆ ಅನ್ಕೋತಾ ಇರ್ತಾಳೆ, ಈಗ ನಾನು ಏನಾದರೂ ಈ ವಿಷಯನ ಹೇಳಿದರೆ ಮನೆಯವ್ರ ಮನಸ್ಸೆಲ್ಲ ಒಡೆದೋಗುತ್ತೆ, ಹಾಗೆ ಲೈಫ್ ಲಾಂಗು ವಿಮಲಮ್ಮ ಹಾಗೆ ಕುತ್ಕೊಬಿಡ್ತಾರೆ ಕಣ್ಣೀರು ಹಾಕ್ಕೊಂಡು, ಈ ರೀತಿ ಆಗೋಕ್ಕೆ ನಾನು ಬಿಡಬಾರ್ದು, ಏನಾದರೂ ಮಾಡಿ ಅವರು ಸಂಸಾರ ಹಾಳಾಗಿ ಈ ವಿಮಲಮ್ಮನ ಜೊತೆನೇ ಚೆನ್ನಾಗಿರಬೇಕು, ಆ ರೀತಿ ನಾನು ಏನಾದರೂ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಮಾತಾಡ್ತಿರ್ಬೇಕಾದ್ರೆ ಮುರಳಿ ಗೇಟ್ ತೆಗೆದು ಹೊರಗಡೆ ಬಂದ್ಬಿಟ್ಟು ವೈದೇಹಿಗೆ ನೀನು ಹೊರಡು ಬೇಗ ಅಂತ ಅಂದಾಗ ಯಾಕ್ರಿ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅವ್ರ ಹಿಂದೆ ಶಾರದಾನು ಸಹ ಬಂದು ಹೇಳ್ತಾ ಇರ್ತಾಳೆ, ಕೇಳಿಸ್ಕೊಂಡ್ರಾ ನೀವೇ ಕಣ್ಣಾರೆ ನೋಡಿದರೆ ಹಾಗೆ ಕಿವಿಯಾರೆ ಕೇಳಿಸ್ಕೊಂಡ್ರಿ, ಮನೆಯವರೆಲ್ಲ ನಿಮ್ಮನ್ನು ಎಷ್ಟು ನಂಬಿದ್ದಾರೆ, ಹಾಗೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ನಿಮ್ಮ ಮೇಲೆ, ಹಾಗೆ ನಿಮ್ಮ ಹೆಂಡ್ತಿನ ನೋಡಿದ್ರಲ್ಲ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ, ಎಷ್ಟು ವಿಶ್ವಾಸ ಇಟ್ಟಿದ್ದಾರೆ, ಅವರಿಗೆ ನಂಬಿಕೆ ದ್ರೋಹ ಮಾಡೋಕ್ಕೆ ನಿಮಗೆ ಮನಸ್ಸಾದರೂ ಹೇಗ್ರಿ ಬರುತ್ತೆ ಅಂತ ಬೈತಾ ಇರ್ತಾಳೆ. ಆಗ ವೈದೇಹಿ ಹೇಳ್ತಾ ಇರ್ತಾಳೆ, ನಾನು ಇವ್ರ ಮೇಲೆ ನಂಬಿಕೆನೇ ಇಟ್ಟು ಬಂದಿರೋದು ಅಂತ ಅಂದಾಗ ಕೋಪ ಮಾಡ್ಕೊಂಡು ಶಾರದಾನು ಹೇಳ್ತಾ ಇರ್ತಾಳೆ, ಇರ್ಬೋದು ನಂಬಿಕೆನೇ ಇಟ್ಟಿರ್ಬೋದು, ಆದರೆ ವಿಮಲಮ್ಮನ ಜಾಗನ ಯಾವತ್ತೂ ಸಹ ಕಿತ್ಕೊಳ್ಳೋಕ್ಕೂ ಆಗಲ್ಲ, ಹಾಗೆ ಮುಟ್ಟೋಕ್ಕೂ ಆಗಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಮುರಳಿ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾನೆ. ಅವಾಗ ಶಾರದಾ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಪ್ರತಿಯೊಬ್ಬರು ಜೀವನದಲ್ಲೂ ಅವ್ರದ್ದೇ ಆದ ಸ್ಥಾನಮಾನಗಳು ಇರುತ್ತೆ, ಅದನ್ನು ದೇಹದ ನ್ಯೂನತೆಗಳಿಂದ ಅದನ್ನು ಅಳೆಯೋದಲ್ಲ, ಅದನ್ನು ಏನಿದ್ರು ಭಾವನೆಯಿಂದ ನೋಡೋದಂಥದ್ದು ಅಂತ ಹೇಳ್ತಾ ಇರಬೇಕಾದ್ರೆ ಮುರಳಿಗೆ ತುಂಬ ನಾಚಿಕೆ ಆಗ್ತಿರುತ್ತೆ. ಅವಾಗ ಮತ್ತೆ ಶಾರದನ ಹತ್ರ ರೇಗಾಡಿ ಹೇಳ್ತಾ ಇರ್ತೀನಿ, ಏನು ನಿನ್ನ ಮಾತಿನ ಅರ್ಥ ಏನಂತ ಹೇಳ್ತಾ ಇದೀಯಾ ಅಂತ ಆವಾಜ್ ಆಗ್ತಿರ್ಬೇಕಾದ್ರೆ ಗುರಾಯಿಸ್ಕೊಂಡು ಶಾರದಾ ಮುರಳಿನ ನೋಡ್ತಾ ಇರ್ತಾಳೆ. ಮತ್ತೆ ಮುರಳಿ ಹೇಳ್ತಾನೆ, ಏನು ಈ ಥರ ಹೇಳ್ತಿದ್ದೀಯ, ವಿಮಲ ನನಗೆ ಕಾಲಿಲ್ಲ ಅಂತ ನಾನು ಯಾವತ್ತೂ ಸಹ ಅಸಡ್ಯವಾಗಿ ನೋಡ್ಕೊಂಡಿಲ್ಲ, ಅವಳನ್ನ ರಾಣಿ ಥರ ನೋಡ್ಕೊಂಡಿದ್ದೀನಿ, ನನ್ನಂಥ ಗಂಡ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು ಅನ್ಬೇಕಾದ್ರೆ ಈ ಕಡೆ ಶಾರದಾನು ಹೇಳ್ತಾ ಇರ್ತಾಳೆ, ನಾನು ಅದೇ ರೀತಿ ಅಂದ್ಕೊಂಡಿದ್ದೆ, ಆದರೆ ಯಾವಾಗ ನಿಮ್ಮ ಮುಖವಾಡ ನನ್ನ ಮುಂದೆ ಕಳಚಿ ಬೀಳ್ತು ಅವಾಗ ನೋಡಿ ನಾನು ಸಹ ಬೆಚ್ಚೋದೆ ಅಂತ ಬೈತಾ ಇರಬೇಕಾದ್ರೆ ಮುಖಕ್ಕೆ ಶೇಪ್ ಆಗೋ ರೀತಿ ಹೊಡೆದಂಗೆ ಹೇಳ್ತಿರ್ಬೇಕಾದ್ರೆ ವೈದೇಹಿ ಮತ್ತು ಮುರಳಿ ಇಬ್ಬರು ಸಹ ಒಬ್ಬೊಬ್ಬರು ಮುಖ ನೋಡ್ಕೊಂಡು ಹಾಗೆ ನಿಂತಿರ್ತಾರೆ. ಆಗ ಮತ್ತೆ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಒಂದು ವಿಷಯ ಎಲ್ಲ ವಿಮಲಮ್ಮನಂತ ಸಾಧ್ವಿನ ಪಡೆಯೋಕ್ಕೆ ನೀವು ಪುಣ್ಯ ಪುಣ್ಯ ಮಾಡಿರಬೇಕು ಅಂತ ಕೈ ತೋರಿಸಿ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ವೈದೇಹಿ ತುಂಬ ಕೋಪ ಮಾಡ್ಕೊಂಡು, ಏ ಬಾಯ್ ಮುಚ್ಚುತ್ತೀಯಾ ಇಲ್ವಾ ನೀನು, ಮೊದಲು ನೀನು ಯಾವ ಸ್ಥಾನದಲ್ಲಿದೆಯಾ, ನಿನ್ನ ಕೆಲಸ ಏನು ಅಂತ ನೋಡ್ಕೋ, ಕೆಲಸದೊಳಗೆ ಇಷ್ಟೆಲ್ಲ ನೀನು ಮಾತಾಡೋಕ್ಕೆ ಬರಬೇಡ ಅಂತ ಅನ್ಬೇಕಾದ್ರೆ ನಾನು ಕೆಲಸವಳೇ ಆಗಿರ್ಬೋದು, ಆದರೆ ನಾನು ಈ ಮನೆಯಲ್ಲಿ ಉಪ್ಪುನ ಋಣ ತಿಂದಿದ್ದೀನಿ, ಆ ಋಣ ನನ್ನ ಮೇಲಿದೆ, ಆದರೆ ನಿನ್ನ ಥರ ಬೇರೆಯವ್ರಿಗೆ ಮೋಸನೂ ಮಾಡಲ್ಲ, ಬೇರೆಯವ್ರ ಗಂಡನಿಂದ ನಾನು ಹೋಗೋದು ಇಲ್ಲ ಅಂತ ಶಾರದಾ ಮುಖಕ್ಕೆ ಹೊಡೆದ ರೀತಿ ಹೇಳ್ತಾ ಇರ್ತಾಳೆ. ಹಾಗೆ ನಿಂತರ ಬೇರೆಯವ್ರ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಕೊಳ್ಳೋಕ್ಕಿಂತ ಮನೆ ಕೆಲಸ ಮಾಡಿ ದುಡಿಯೋದೇ ಎಷ್ಟೋ ಮೇಲು ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿ ತುಂಬ ಕೋಪ ಮಾಡಿಕೊಂಡು, ಏ ನಿನ್ನ ಮಾತು ಜಾಸ್ತಿ ಆಯಿತು ನೋಡು ಅಂತ ಕೈ ತೋರಿಸಿ ಮಾತಾಡ್ತಿರ್ಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು, ನೋಡಿ ಹೆಣ್ಣು ಏನು ಬೇಕಾದರೂ ಸಹಿಸ್ಕೋತಾಳೆ, ಅವಳಿಗೆ ಎಷ್ಟೇ ನೋವಾದರೂ ಸಹಿಸ್ಕೋತಾಳೆ, ಮತ್ತೆ ಎಷ್ಟೇ ಆಘಾತ ಆದರೂ ಸಹ ಅವಳು ಎದ್ದು ನಿಂತ್ಕೋತಾಳೆ, ಆದರೆ ತನ್ನ ಗಂಡ ಬೇರೆ ಹೆಣ್ಣಿನ ಜೊತೆ ಅಕ್ರಮ ಸಂಬಂಧನ ಇಟ್ಕೊಂಡಾನೆ ಅಂತಂದರೆ ಅವಳಿಗೆ ಪ್ರಾಣ ಹೋಗುವಷ್ಟು ನೋವಾಗುತ್ತೆ, ಅದು ನಿಮಗೆಲ್ಲ ಅರ್ಥ ಆಗುತ್ತೆ ಅಂದಾಗ ಮುರಳಿಗೆ ತುಂಬ ಬೇಜಾರಾಗ್ತಿರುತ್ತೆ. ಆದರೆ ವೈದೇಹಿ ಹೇಳ್ತಾ ಇರ್ತಾಳೆ, ಈ ನಿನ್ನ ಮಾತುಗಳನ್ನೆಲ್ಲ ಸ್ವಲ್ಪ ನಿಲ್ಲಿಸ್ತೀಯಾ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಕೋಪ ಮಾಡ್ಕೊಂಡು ಕೈ ತೋರಿಸಿ ವೈದೇಹಿ ಕಡೆ ಹೇಳ್ತಾ ಇರ್ತಾಳೆ, ನೀವೇನಾದರೂ ವಿಮಲಮ್ಮನ ಜಾಗದಲ್ಲಿ ಇದ್ದಿದ್ರೆ ಈ ಥರ ಅಕ್ರಮ ಸಂಬಂಧ ಇವ್ರು ಇನ್ನೊಂದು ಹೆಣ್ಣಿನ ಜೊತೆ ಇಟ್ಕೊಂಡಿದ್ರೆ ನೀವು ಅದನ್ನು ಸಹಿಸ್ತಿದ್ರಾ? ನಿಮ್ಮಂಥವ್ರಿಗೆ ಭಾವನೆಗಳೇ ಅರ್ಥ ಆಗಲ್ಲ ಅಂತ ಭಾವನೆನೂ ಸಹ ನಿಮಗಿಲ್ಲ ಅಂತ ಮುಖ ಕೊಡ್ದ ರೀತಿ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಒಂದು ಮಾತನ್ನು ತಿಳ್ಕೊಳ್ಳಿ, ಈ ವಿಷಯ ಏನಾದರೂ ವಿಮಲಮ್ಮನಿಗೆ ಗೊತ್ತಾದರೆ ಅವ್ರ ಕಣ್ಣೀರಿನ ಶಾಪ ನಿಮ್ಮನ್ನು ತಡ್ತಲೇ ಬಿಡಲ್ಲ, ಒಂದು ಹೆಣ್ಣಿನ ಕಣ್ಣೀರಿನ ಶಾಪ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಉದ್ಧಾರ ಆಗೋಕ್ಕೆ ಬಿಡಲ್ಲ, ನೋಡ್ತಾ ಇರಿ ಅಂತ ಹೇಳ್ತಿರ್ಬೇಕಾದ್ರೆ ವೈದೇಹಿ ಏ ಅಂತ ಕೈ ತೋರಿಸ್ಬೇಕಾದ್ರೆ ಈ ಕಡೆ ಕೋಪ ಮಾಡ್ಕೊಂಡು ಶಾರದನು ಸಹ ಏ ಅಂತ ಅವಳು ಕೈ ತೋರಿಸಿ ಹೇಳ್ತಾ ಇರ್ತಾಳೆ. ನಿಮಗಿಂತ ಜೋರಾಗಿ ಕೂಗೋಕೆ ನನಗೂ ಬರುತ್ತೆ, ಆದರೆ ಕೂಗಿದ್ರೆ ಹೋಗೋದು ನನ್ನ ಮರ್ಯಾದೆ ಅಲ್ಲ, ನಿಮ್ಮಿಬ್ಬರು ಬಂಡವಾಳ ಅಂತ ಇಬ್ರಿಗೂ ಕೈ ತೋರಿಸಿ ಹೇಳ್ತಾ ಇರಬೇಕಾದ್ರೆ ಮುರಳಿ ಮತ್ತು ವೈದೇಹಿ ಮುಖ ಮುಖ ನೋಡಿಕೊಂಡು ಗಾಬರಿ ಮಾಡಿಕೊಂಡು ಹಾಗೆ ನಿಂತಿರ್ತಾರೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಇದೇ ಲಾಸ್ಟ್ ವಾರ್ನಿಂಗು ನಿಮ್ಮಿಬ್ಬರಿಗೂ, ಇನ್ನೊಂದ್ಸಲ ಏನಾದ್ರು ಇವ್ರ ಜೊತೆ ನೋಡಿದರೆ, ನಿಮ್ಮಿಬ್ಬರೂ ನಾನು ನೋಡಿದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಈ ವಿಷಯನ ಖಂಡಿತ ನಾನು ಹೇಳೇ ಹೇಳ್ತೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮತ್ತೆ ವಾಪಸ್ ಬಂದು, ನೀವು ಇವ್ರನ್ನ ಏನೋ ಗಂಡ ಅಂತ ಅಂದ್ಕೊಂಡಿದ್ದೀರಲ್ಲ, ಇದನ್ನು ಸಮಾಜ ನಿಜವಾಗ್ಲೂ ಇದನ್ನು ಒಪ್ಪುತ್ತಾ? ಹಾಗೆ ಒಂದು ಹೆಣ್ಣು ಇರಬೇಕಾದ್ರೆ, ಒಂದು ಹೆಂಡ್ತಿ ಇರಬೇಕಾದ್ರೆ ಇನ್ನೊಬ್ಳು ಪಕ್ಕದಲ್ಲಿ ಬಂದರೆ ಸಮಾಜ ಏನಂತ ಕರೆಯುತ್ತೆ? ಹಾಗೆ ಒಂದು ಹೆಣ್ಣಿನ ಜೊತೆ ಇದ್ಬಿಟ್ಟು ಇನ್ನೊಬ್ಬನ ಜೊತೆ ಇದ್ದರೆ ಅದನ್ನು ಸಮಾಜ ಏನಂತ ಕರೆಯುತ್ತೆ? ಅದು ನಿಮಗೂ ಚೆನ್ನಾಗಿ ಗೊತ್ತಲ್ವ ಅಂತ ಅಂದಾಗ ವೈದೇಹಿಗೆ ತುಂಬ ನಾಚಿಕೆಯಾಗಿ ಹಾಗೆ ತಲೆನ ಕತ್ತನ್ನ ಬಗ್ಗಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಾನೇ ಬಾಯಿ ಬಿಟ್ಟು ಅದಕ್ಕೆ ಅರ್ಥ ಏನು ಅಂತ ಹೇಳ್ಬೋದಿತ್ತು, ಆದರೆ ಏನು ಮಾಡೋದು, ಅಂಥ ಕೆಟ್ಟ ಪದ ನನ್ನ ಬಾಯಲ್ಲಿ ಬರಲ್ಲ, ಆ ಪದಕ್ಕೆ ಏನಂತಾರೆ, ಅದಕ್ಕೆ ಅರ್ಥ ಏನು ಅನ್ನೋದನ್ನು ನೀವಿಬ್ಬರು ಹುಡ್ಕೊಳ್ಳಿ ಅಂತ ಅಂದಾಗ ಮುರಳಿ ಕೋಪ ಮಾಡ್ಕೊಂಡು ನಿನ್ನ ಮಾತು ಹದ್ದು ಮೀರ್ತಿದೆ, ಬಾಯಿ ಮುಚ್ಚು ಅಂದಾಗ ನೀವು ಮೊದಲು ಬಾಯಿ ಮುಚ್ಚಿ ಅಂತ ಇಬ್ಬರೂ ಸಹ ಗದರಿಸ್ತಾ ಇರ್ತಾಳೆ. ಮತ್ತೆ ಹೇಳ್ತಾಳೆ, ಧ್ವನಿ ಜೋರಾಗಿ ಆಡಬಾರ್ದು ಅಂತ ಹೇಳಿದ್ನೆ ತಾನೇ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ತಪ್ಪಾಗಿದೆ ಅದನ್ನು ತಿದ್ದಕ್ಕಾಗಲ್ಲ, ಆದರೆ ಮುಂದೆ ಅದನ್ನು ಬದುಕೊಂಡು ಬದುಕೋ ಅವಕಾಶ ನಿಮಗಿದೆ, ತಪ್ಪನ್ನೆಲ್ಲ ತಿದ್ಕೊಂಡು ಬದುಕೋದನ್ನು ಕಲ್ತ್ಕೊಳ್ಳಿ. ಆ ಅವಕಾಶನ ಏನಾದರೂ ಉಪಯೋಗಿಸ್ಕೊಂಡು ನೀವು ಜೀವನದಲ್ಲಿ ಬದಲಾಗಲಿಲ್ಲ ಅಂತಂದರೆ ಮುಂದೆ ದೊಡ್ಡ ಪಶ್ಚಾತ್ತಾಪನೇ ಪಡಬೇಕಾಗುತ್ತೆ, ಹುಷಾರಂತ ವಾರ್ನಿಂಗ್ ಮಾಡ್ತಿರ್ಬೇಕಾದ್ರೆ ಇಬ್ಬರು ಟೆನ್ಷನ್ ಮಾಡಿಕೊಂಡು ಮುಖ ಮುಖ ನೋಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಸಿದ್ದು ಮತ್ತು ಅವನ ಫ್ರೆಂಡ್ ಹರಿ ಇಬ್ಬರು ಸಹ ಜಾಗಿಂಗ್ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಿನ್ನ ಜೊತೆ ಇದ್ದರೆ ನನಗೆ ಟೈಮು ಪಾಸ್ ಆಗಿದ್ದೆ ಗೊತ್ತಾಗಲ್ಲ ಕಣೋ, ಆಲ್ರೆಡಿ ಟೈಮ್ ಆಗಿದೆ, ಬೇಗ ಬಾ ಮನೆಗೆ ಹೋಗೋಣ, ಇಲ್ಲ ಅಂತಂದರೆ ಶಾರದವ್ರು ಕೊಡೋ ಕಾಫಿನ ನಾನು ಮಿಸ್ ಮಾಡ್ಕೋತೀನಿ ಅಂತ ಅನ್ಬೇಕಾದ್ರೆ ಹರಿ ಹೇಳ್ತಾ ಇರ್ತಾನೆ, ನೀನು ಕಾಫಿನ ಮಿಸ್ ಮಾಡ್ಕೋತೀಯ ಅಥವಾ ಶಾರದವ್ರನ್ನೇ ಮಿಸ್ ಮಾಡ್ಕೋತೀಯ ಅಂತ ಅಂದಾಗ ಆಶ್ಚರ್ಯವಾಗಿ ಹಾಗೆ ಸಿದ್ದು ಅವನ ಫ್ರೆಂಡ್ನ ನೋಡ್ತಾ ಇರ್ತಾನೆ. ಆಗ ಸಿದ್ದು ಅವನ ಹತ್ರ ಬಂದ್ಬಿಟ್ಟು ಏನು ಈ ಥರ ಮಾತಾಡ್ತಿದ್ದೀಯಾ ಅಂತ ಅಂದಾಗ, ಅಲ್ಲ ಕಾಫಿ ಕೊಡೋನ ಮಿಸ್ ಮಾಡ್ಕೋತಿದ್ದೀಯಾ ಅಥವಾ ಕಾಫಿನ ಮಿಸ್ ಮಾಡ್ಕೋತಿದ್ದೀಯಾ ಅಂತ ಅಂದಾಗ ಏನು ಹಿಂಗೆ ಹೇಳ್ತಿದ್ದೀಯಾ ಅಂತ ಅಂತ ಇರ್ತಾನೆ. ಅಥವಾ ಇದು ಗೊತ್ತಿರೋ ಗೊತ್ತಿದ್ದು ಕೇಳ್ತಾ ಇದೆಯೋ ಅಥವಾ ಗೊತ್ತಿಲ್ಲದೇ ಈ ಪ್ರಶ್ನೆನ ಕೇಳ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ ಅಂತ ಹರಿ ಹೇಳ್ತಿರ್ಬೇಕಾದ್ರೆ ಒಂಥರ ಮುಖ ಮಾಡ್ಕೊಂಡು ಸಿದ್ದು ತನ್ನ ಫ್ರೆಂಡ್ನ ನೋಡ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ನೋಡು ನೋಡು ಈ ಥರ ಎಲ್ಲ ನೀನು ಗಂಟೆ ಗಂಟೆ ಕುಯ್ಬೇಡ ಆಯಿತಾ, ನೀನು ನನ್ನ ಬೆಸ್ಟ್ ಫ್ರೆಂಡು, ಅದೇನು ಅಂತ ಹೇಳ್ಬೇಕು ಅಂತ ಇದೆಯೋ ಅದನ್ನು ಡೈರೆಕ್ಟಾಗಿ ಹೇಳು ಅಂತ ಅಂದಾಗ, ಇಷ್ಟೇ ಕಣೋ ಮ್ಯಾಟ್ರು, ನೀನು ಮುಂಚೆ ಎಲ್ಲ ನನ್ನ ಜೊತೆ ಜಾಗಿಂಗ್ ಬರಬೇಕಾದ್ರೆ ಗಂಟೆಗಟ್ಟಲೆ ನನ್ನ ಜೊತೆ ಇರ್ತಾ ಇದ್ದೆ, ಆದರೆ ಇತ್ತೀಚೆಗೆ ನೀನು ಈ ಥರ ಆಡ್ತಿದ್ದೀಯಾ, ಶಾರದೆಯವರು ಮನೆಗೆ ಬಂದಮೇಲೆ ಮನೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಳ್ತೀಯ, ಇತ್ತೀಚೆಗೆ ಈ ಥರ ಎಲ್ಲ ನಿನ್ನ ನಡವಳಿಕೆ ಬದಲಾಗಿದೆ ಅಂತ ಅಂದಾಗ ಅವ್ನ ಮಾತನ್ನ ಕೇಳಿ ಶಾಕಾಗಿ ಸಿದ್ದು ಹಾಗೆ ನಿಂತ್ಕೊಬಿಡ್ತಾನೆ. ಆಗ ಸಿದ್ದು ಅವನ ಹತ್ರ ಬಂದ್ಬಿಟ್ಟು ಏನು ಈ ಥರ ಹೇಳ್ತಿದ್ದೀಯಾ ಅಂತ ಅಂದಾಗ, ಸಿಂಪಲ್ ಕಣೋ, ನೀನು ಶಾರದೆಯವ್ರನ್ನ ಮಿಸ್ ಮಾಡ್ಕೋತಿದ್ಯಾ ಅಂತ ನನಗೆ ಸ್ಟ್ರಾಂಗಾಗಿ ಅನ್ನಿಸ್ತಿದೆ ಅಂತ ಅಂದಾಗ ಮತ್ತೆ ಶಾಕಾಗಿ ಸಿದ್ದು ತನ್ನ ಫ್ರೆಂಡ್ನ ನೋಡ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಏನೇನೋ ಅನ್ಬೇಡ ಕಣೋ ಮಗ ಅನ್ಬೇಕಾದ್ರೆ, ಅಬ್ಬೋ ಅಬ್ಬೋ ನಮ್ಮ ಯಜಮಾನ್ರಿಗೆ ಶಾರದೆನ ನೋಡಲಿಲ್ಲ ಅಂತ ಅಂದರೆ ಏನೇನೋ ಕಳ್ಕೊಂಡ ರೀತಿ ಫೀಲ್ ಆಗುತ್ತೆ ಅಲ್ವಾ ಮಗ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ನೋಡು ಮಗ, ನೀನು ಈ ಥರ ವಿಷಯಕ್ಕೆಲ್ಲ ಕಾಮಿಡಿ ಮಾಡಬೇಡ ಅನ್ಬೇಕಾದ್ರೆ ಕಾಮ್ ಡೌನ್ ಕಾಮ್ ಡೌನ್ ಮಗ, ನಾನು ಶಾರದೆ ವಿಷಯದಲ್ಲಿ ನಾನು ಕಾಮಿಡಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾನೆ, ನಾನು ಈ ರೀತಿ ಹೇಳಿದ್ರೆ ನಮ್ಮ ಸಾಹೇಬ್ರಿಗೆ ತುಂಬ ಕೋಪ ಬರುತ್ತೆ, ಇದೆಲ್ಲ ಒಂದು ಕಾಯಿಲೆ ಕಾಣೋ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಅವ್ನ ಮುಖನ ನೋಡ್ಕೊಬಿಟ್ಟು ಏನು ಈ ರೀತಿ ಹೇಳ್ತಿದೀಯಾ ಅಂತ ಕೇಳ್ತಾ ಇರ್ತಾನೆ. ಇದು ಪಕ್ಕ ಅದೇ ಕಣೋ ಅನ್ಬೇಕಾದ್ರೆ ನೀನು ಏನೇನೋ ಹೇಳ್ಬೇಡ ಕಣೋ, ತಲೆ ಕೆಡ್ತಿದೆ, ಸರಿಯಾಗಿ ಹೇಳು ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಮತ್ತೆ ಅವ್ನ ಫ್ರೆಂಡ್ ಹರಿ ಹೇಳ್ತಾ ಇರ್ತಾನೆ, ನೋಡು ಕಾಮಿಡಿ ಸಾಕು, ಈಗ ಸೀರಿಯಸ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ನೋಡು ಮಗ, ನಿನಗೆ ಶಾರದವ್ರ ಮೇಲೆ ಒಂದು ಫೀಲಿಂಗ್ ಇದೆ ಅಂತ ಅಂದಾಗ ಸಿದ್ದು ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡು ಮಗ, ನೀನು ಶಾರದವ್ರ ಬಗ್ಗೆ ಮಾತಾಡ್ಬೇಕಾರೆಲ್ಲ ನಾನು ನಿನ್ನನ್ನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೆ. ಗಂಡ ಇಲ್ದೇ ಒಂಟಿಯಾಗಿದ್ದಾರೆ ಅಂತ ಕರುಣೆನ ಅಥವಾ ಲೈಫ್ನ ಸ್ಟ್ರಾಂಗಾಗಿ ಲೀಡ್ ಮಾಡ್ತಾ ಅಂತ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಅನುಕಂಪನೋ ಏನೋ ಎರಡರಲ್ಲಿ ಯಾವುದೋ ಒಂದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವಾಗ ನನಗೆ ಕನ್ಫರ್ಮ್ ಆಗಿ ಅನಿಸ್ತಾ ಇದೆ ಇದು ಅವೆರಡೂ ಅಲ್ಲ, ಬೇರೆನೇ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಇವೆರಡೂ ಅಲ್ಲ ಅಂತಂದರೆ ಮತ್ತಿನ್ಯಾವುದು ಅಂತ ಅನ್ಬೇಕಾದ್ರೆ ಇವೆರಡೂ ಅಲ್ಲ, ಆದರೆ ಇದೇನು ಗೊತ್ತಾ ಪ್ರೀತಿ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಹರಿ ಹೇಳ್ತಾ ಇದ್ದಾನೆ, ಇದು ಹಂಡ್ರೆಡ್ ಪರ್ಸೆಂಟ್ ಲವ್ ಕಣೋ, L O V hundred percent ಇದು ಪ್ರೀತಿನೇ, ಖಂಡಿತ ನಿನ್ಗೆ ಅದೇ ಆಗ್ತಿರೋದು ಅಂತ ಹೇಳ್ತಾ ಇರ್ತಾನೆ. ಆಗ ತುಂಬ ಶಾಕಾಗಿ ನಿಂತಿರೋ ಸಿದ್ದುನ ಏನು ಶಾಕ್ ಆಯ್ತಾ ಅಂದಾಗ, ಇಲ್ವಾ ಮತ್ತೆ ಶಾಕ್ ಆಗಲ್ವಾ, ನೀನು ಈ ಥರ ಹೇಳ್ತಿದ್ಯಾ ಅಂದಾಗ ನಾನು ನಿಜನೇ ಹೇಳ್ತಾ ಇದ್ದೀನಿ ಕಣೋ ಅಂತ ಅಂದಾಗ, ನೀನು ಈ ಥರ ಎಲ್ಲ ಹೇಳ್ಬೇಡ ಮಗ, ಅವ್ರ ಮೇಲೆ ನನಗೆ ಗೌರವ ಅಷ್ಟೇ ಇರೋದು ಅಂದಾಗ, ಇಲ್ಲ ಕಣೋ ನಾನು ನಿಜನೇ ಹೇಳ್ತಾ ಇರೋದು, ನೀನು ಸುಳ್ಳು ಹೇಳಿದ್ರು ನಿನ್ನ ಬಾಯಿ ಸುಳ್ಳು ಹೇಳ್ಬೋದು, ಆದರೆ ನಿನ್ನ ಕಣ್ಣು ಯಾವತ್ತೂ ಮೋಸನೂ ಮಾಡಲ್ಲ, ಸುಳ್ಳು ಹೇಳಲ್ಲ ಕಣೋ, ನಾನು ನಿಜ ಹೇಳ್ತಾ ಇರೋದು ಸತ್ಯ, ಯಾವತ್ತೂ ಕಣ್ಗಳು ಮೋಸ ಮಾಡಲ್ಲ ಅಂದಾಗ, ಏ ಲೋ ಹೋಗು ನೀನು ಏನೇನೋ ಹೇಳ್ಬೇಡ ಅಂತ ಸಿದ್ದು ಆ ಕಡೆ ಹೋಗ್ತಿರ್ಬೇಕಾದ್ರೆ ಮತ್ತೆ ಹರಿ ನಗಾಡ್ಕೊಂಡು, ಲೋನು ಇಲ್ಲ ಏನೂ ಇಲ್ಲ, ನಾನು ಹೇಳ್ತಾ ಇರೋದೆಲ್ಲ ನಿಜ, ಒಂದು ಸತ್ಯ ಹೇಳ್ತೀನಿ ಕೇಳ್ಕೊಳ್ಳೋ, ಇನ್ನು ಮುಂದೆ ಏನಿದ್ರು ಬರೀ ಪ್ರೀತಿನೋ ಪ್ರೀತಿ ನಿನ್ನ ಲೈಫ್ನಲ್ಲಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡು ನಾನು ನಿನ್ನ ತುಂಬ ವರ್ಷದಿಂದ ತುಂಬ ಹತ್ರದಿಂದ ನೋಡಿದ್ದೀನಿ, ನೀನು ಯಾರ ಬಗ್ಗೆನೂ ಸಹ ಇಷ್ಟು ಡೀಪಾಗಿ ಯೋಚನೆ ಮಾಡಿಲ್ಲ ಅಂದಮೇಲೆ ನೀನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೀನು ಯಾವುದಕ್ಕೂ ಸಣ್ಣ ಪುಟ್ಟ ಇದಕ್ಕೆಲ್ಲ ನೀನು ಫಿದಾ ಆಗೋನಲ್ಲ, ಏನೋ ಸ್ಟ್ರಾಂಗಾಗಿ ಏನಕ್ಕೋ ಬಿದ್ದಿದೆಯಾ, ಹಂಡ್ರೆಡ್ ಪರ್ಸೆಂಟ್ ನಿನಗೆ ಇದು ಪ್ರೀತಿನೇ ಆಗಿರೋದು ಅಂತ ಮನವರಿಕೆ ಮಾಡ್ತಾ ಇರ್ತಾನೆ. ಲೋ ನೀನು ಏನೇನೋ ಹೇಳ್ಬೇಡ ಅಂತ ಅಂದಾಗ, ನೋಡು ಯಾಕೋ ಯಾತ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀಯ, ಲೈಫಲ್ಲಿ ಒಳ್ಳೆ ಪಾರ್ಟ್ನರ್ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು, ದಯವಿಟ್ಟು ನೀನು ಪ್ರೀತಿನ ಕಾಯಿಸ್ಬೇಡ, ಅದನ್ನು ನಿನ್ನ ಲವ್ನ ಎಕ್ಸ್ಪ್ರೆಸ್ ಮಾಡಿ ಹೇಳ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದುಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಮತ್ತೆ ಸಿದ್ದು ಏನೋ ಹೇಳ್ತಿದ್ಯಾ ಅಂದಾಗ, ಯಾಕೋ ಮತ್ತೆ ತಡ ಮಾಡ್ತಿದ್ಯಾ, ಮೊದಲು ನಿನ್ನ ಮನಸ್ಸಲ್ಲಿರೋ ಪ್ರೀತಿನ ಅವ್ರ ಹತ್ರ ಹೋಗಿ ಹೇಳ್ಕೊ ಅಂತ ಅಂದಾಗ ತುಂಬ ಟೆನ್ಷನ್ ಮಾಡ್ಕೊಂಡು ಬೇಡ ಕಣೋ ಅಂತ ಸಿದ್ದು ಹೇಳ್ತಾ ಇದ್ರೆ, ಯಾಕೋ ನೀನು ಈ ಥರ ಟೆನ್ಷನ್ ಮಾಡ್ಕೋತಿದ್ಯಾ, ಶಾರದೆ ಅವರು ತುಂಬ ಪ್ರಬುದ್ಧತೆ ಇರೋ ಲೇಡಿ, ಅಂಥವ್ರ ಹತ್ರ ನೀನು ಈಸಿಯಾಗಿ ಹೇಳ್ಕೊಬೋದು ಕಣೋ ಅಂತ ಹೇಳ್ತಿರ್ಬೇಕಾದ್ರೆ, ಏನೋ ಹೇಳ್ತಿದ್ಯಾ, ಆದರೆ ನನಗೆ ನಾನು ಇನ್ನೂ ಏನು ಅಂತ ಅರ್ಥ ಆಗಲಿಲ್ಲ ಅನ್ಬೇಕಾದ್ರೆ, ನೋಡು ಕೆಲವೊಂದು ಸಲ ನಮಗೆ ನಾವು ಏನು ಅಂತ ಅರ್ಥ ಆಗಲಿಲ್ಲ ಅಂದರೂ ಬೆಸ್ಟ್ ಫ್ರೆಂಡಿಗೆ ನಾವೇನು ಅನ್ನೋದು ಅರ್ಥ ಆಗುತ್ತೆ, ಅದೇ ರೀತಿ ನೀನು ಏನು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ, ಮೊದಲು ನಿನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಂಡು ಹೇಳ್ಕೊ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಆಗಲ್ಲ ಕಣೋ ಅಂತಂದಾಗ, ಏನು ಹೇಳ್ಬೇಡ, ನೀನು ಮೊದಲು ಹೋಗಿ ಶಾರದೆ ಅವರಿಗೆ ನಿನ್ನ ಪ್ರೀತಿನ ಹೇಳ್ಕೊಬಿಡು ಆಯಿತಾ, ಮುಂದಿನ ವರ್ಷ ಇದೇ ಭೀಮನ ಅಮಾವಾಸ್ಯೆಗೆ ನಿನ್ನ ಪಾದ ಪೂಜೆ ಮಾಡೋಂಗೆ ಆಗಲಿ, ಶಾರದೆ ಅವ್ರಿಗೆ ಅದು ಒಳ್ಳೇದಾಗಲಿ ಅಂತ ಹೇಳಿದಾಗ ಆಶ್ಚರ್ಯ ಆಗುತ್ತೆ ಅವನಿಗೆ. ಆ ಮಾತನ್ನ ಕೇಳ್ಕೊಂಡು ಹಾಗೆ ಇಲ್ಲಿ ಸಿದ್ದು ನಿಂತ್ಕೊಬಿಡ್ತಾನೆ. ಈ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.